ರಾಮಮಂದಿರ ನಿರ್ಮಾಣಕ್ಕೆ ಅತಿ ಹೆಚ್ಚು ದೇಣಿಗೆ ನೀಡಿದವರು ಯಾರು? ಈ ಪ್ರಶ್ನೆಗೆ ಸಹಜವಾಗಿ ಎಲ್ಲರನ್ನೂ ಈ ಪ್ರಶ್ನೆ ಕಾಡ್ತಾ ಇದೆ. ದೇಶದ ಶ್ರೀಮಂತ ಉದ್ಯಮಿಗಳತ್ತ ಚಿತ್ತ ಬೀರಿತ್ತು. ಆದರೆ ಇದೀಗ ಯಾರು ಅತಿ ಹೆಚ್ಚು ದೇಣಿಗೆ ನೀಡಿದವರು ಅನ್ನೋದು ಬಯಲಾಗಿದೆ. ಇನ್ನು ಮತ್ತೊಂದೆಡೆ ವಿದೇಶಗಳಿಂದಲೂ ಕೂಡ ಕಾಣಿಕೆ ಹರಿದು ಬಂದಿದೆ.
ಅಯೋಧ್ಯೆಯ ರಾಮನಿಗೆ ಉಡುಗೊರೆಗಳ ಮಹಾಪೂರ. ಬಾಲರಾಮನಿಗೆ ಅತಿ ದೊಡ್ಡ ಗಿಫ್ಟ್ ಕೊಟ್ಟಿದ್ಯಾರು ಗೊತ್ತಾ? ಅಯೋಧ್ಯೆಯ ರಾಮ ಮಂದಿರ ಶತಶತಮಾನಗಳ ಭಾರತೀಯರ ಕನಸು. ರಾಮ ಮಂದಿರ ನಿರ್ಮಾಣಕ್ಕಾಗಿ ದೇಶದ ಮೂಲೆ ಮೂಲೆಯಿಂದಲೂ ಭಕ್ತರು ತಮ್ಮ ಶಕ್ತ್ಯಾನುಸಾರ ಕಾಣಿಕೆ ಅರ್ಪಿಸಿದ್ದಾರೆ. ಹಣ ಮಾತ್ರವಲ್ಲ, ಕಬ್ಬಿಣ, ಇಟ್ಟಿಗೆ ಹೀಗೆ ಅನೇಕ ವಸ್ತುಗಳನ್ನ ಸಮರ್ಪಿಸಿದ್ದಾರೆ. ಈಗ ಭವ್ಯ ರಾಮ ಮಂದಿರ ತಲೆ ಎತ್ತಿ ನಿಂತಿದೆ. ಈ ರಾಮ ಮಂದಿರಕ್ಕೆ ಅತಿ ಹೆಚ್ಚು ದೇಣಿಗೆ ನೀಡಿದವರು, ಅತಿ ದೊಡ್ಡ ಕಾಣಿಕೆ ನೀಡಿದವರು ಯಾರು? ಭಾರತದ ಶ್ರೀಮಂತ ಉದ್ಯಮಿ ಅಂಬಾನಿಯೋ, ಟಾಟಾ ಬಿರ್ಲಾ ಅವರು, ಅಜೀಂ ಪ್ರೇಮ್ಜಿ ಅವರು ಮತ್ಯಾರು ಅಲ್ಲ. ಅವರು ಗುಜರಾತ್ನ ಖ್ಯಾತ ವಜ್ರದ ವ್ಯಾಪಾರಿ ದಿಲೀಪ್ ಕುಮಾರ್ ವಿ ಲಖಿ ಅನ್ನೋರು. ರಾಮನಿಗೆ ನೂರ ಒಂದು ಕೆಜಿ ಚಿನ್ನ ಅರ್ಪಿಸಿದ ದಿಲೀಪ್ ಕುಮಾರ್.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಬರೋಬ್ಬರಿ ಅರವತ್ತೆಂಟು ಕೋಟಿ ಬೆಲೆ ಬಾಳುವ ನೂರ ಒಂದು ಕೆಜಿ ಚಿನ್ನ ಅರ್ಪಣೆ. ಈ ಫೋಟೋದಲ್ಲಿ ಕಾಣ್ತಿದಾರಲ್ಲ, ಇವರೇ ಅತ್ಯಂತ ಧಾರಾಳವಾಗಿ ಉದಾತ್ತ ಮನಸ್ಸಿನಿಂದ ರಾಮನ ಸೇವೆಗಾಗಿ ಬರೋಬ್ಬರಿ ನೂರ ಒಂದು ಕೆಜಿ ಚಿನ್ನವನ್ನ ಸಮರ್ಪಿಸಿರುವ ಭಕ್ತ. ಗುಜರಾತ್ನ ದಿಲೀಪ್ ಕುಮಾರ್ ವಿ ಲಖಿ ಅವರದ್ದು ವಜ್ರ ವ್ಯಾಪಾರದ ಕುಟುಂಬ. ರಾಮನ ಪರಮ ಭಕ್ತರಾಗಿರುವ ಇವರು ನೂರ ಒಂದು ಕೆಜಿ ಚಿನ್ನವನ್ನ ಕಾಣಿಕೆಯಾಗಿ ನೀಡಿದ್ದಾರೆ. ಸದ್ಯ ಹತ್ತು ಗ್ರಾಂ ಚಿನ್ನಕ್ಕೆ ಅರವತ್ತೆಂಟು ಸಾವಿರ ರೂಪಾಯಿದ್ದು ನೂರ ಒಂದು ಕೆಜಿಗೆ ಅಂದಾಜು ಅರವತ್ತೆಂಟು ಕೋಟಿ ರೂಪಾಯಿಗಳಷ್ಟು ಆಗುತ್ತದೆ. ಹಾಗಿದ್ರೆ ದಿಲೀಪ್ ಕೊಟ್ಟ ನೂರ ಒಂದು ಕೆಜಿ ಚಿನ್ನವನ್ನ ರಾಮ ಮಂದಿರದಲ್ಲಿ ಯಾವುದಕ್ಕೆಲ್ಲ ಬಳಸಿಕೊಳ್ಳಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ವಜ್ರದ ವ್ಯಾಪಾರಿ ದಿಲೀಪ್ ಕುಮಾರ್ ಅವರು ಕೊಟ್ಟಿರುವ ನೂರ ಒಂದು ಕೆಜಿ ಬಂಗಾರವನ್ನ ರಾಮ ಮಂದಿರದ ಬಾಗಿಲುಗಳಿಗೆ ಬಳಸಿಕೊಳ್ಳಲಾಗಿದೆ, ಗರ್ಭಗುಡಿಗೆ ಬಳಸಿಕೊಳ್ಳಲಾಗಿದೆ. ಚಿನ್ನದ ತ್ರಿಶೂಲ, ಚಿನ್ನದ ಢಮರುಗ ಹಾಗೆ ಗರ್ಭಗುಡಿ ಮುಂಭಾಗದ ಸ್ತಂಭಗಳಿಗೆ ಈ ಚಿನ್ನವನ್ನ ಬಳಸಿಕೊಳ್ಳಲಾಗಿದೆ. ಬಾಲರಾಮನಿಗೆ ಹನ್ನೊಂದು ಕೋಟಿಯ ವಜ್ರ ಖಚಿತ ಕಿರೀಟ ಕಾಣಿಕೆ. ಗುಜರಾತ್ನ ಮತ್ತೊಬ್ಬ ವಜ್ರದ ವ್ಯಾಪಾರಿ ಮುಖೇಶ್ ಪಟೇಲ್ ಅನ್ನೋರು ಹನ್ನೊಂದು ಕೋಟಿ ರೂಪಾಯಿ ಬೆಲೆ ಬಾಳುವ ಆರು ಕೆಜಿ ತೂಕದ ವಜ್ರ ಖಚಿತ ಕಿರೀಟವನ್ನ ಬಾಲರಾಮನಿಗೆ ಅರ್ಪಿಸಿದ್ದಾರೆ. ಬಂಗಾರ, ವಜ್ರ, ಅಮೂಲ್ಯ ರತ್ನದ ಕಲ್ಲುಗಳನ್ನ ಈ ಕಿರೀಟ ಒಳಗೊಂಡಿದೆ.
ರಾಮಾಯಣ ಪ್ರಚಾರಕನಿಂದ ಹದಿನೆಂಟು ಪಾಯಿಂಟ್ ಮೂರು ಕೋಟಿ ರೂಪಾಯಿ ದೇಣಿಗೆ. ಕಳೆದ ಆರು ದಶಕಗಳಿಂದ ದೇಶ ವಿದೇಶದಲ್ಲಿ ರಾಮಾಯಣ ಪ್ರಚಾರದಲ್ಲಿ ತಮ್ಮ ತೊಡಗಿಸಿಕೊಂಡಿರುವ ಮೊರಾರಿ ಬಾಪು ಅನ್ನೋರು ರಾಮಮಂದಿರ ನಿರ್ಮಾಣ ಕಾರ್ಯಕ್ಕೆ ಹದಿನೆಂಟು ಪಾಯಿಂಟ್ ಮೂರು ಕೋಟಿ ರೂಪಾಯಿ ಸಂಗ್ರಹಿಸಿ ಕೊಟ್ಟಿದ್ದಾರೆ. ಅಮೆರಿಕ, ಬ್ರಿಟನ್, ಯುರೋಪ್, ಕೆನಡಾ ಹೀಗೆ ವಿವಿಧ ದೇಶಗಳಲ್ಲಿ ಕಾರ್ಯಕ್ರಮ ನೀಡಿ ಈ ದೇಣಿಗೆಯನ್ನ ಸಂಗ್ರಹಿಸಿದ್ದಾರೆ. ಈಗಾಗಲೇ ಹನ್ನೊಂದು ಪಾಯಿಂಟ್ ಮೂರು ಸೊನ್ನೆ ಕೋಟಿ ರೂಪಾಯಿಗಳನ್ನ ಅಯೋಧ್ಯೆ ಟ್ರಸ್ಟ್ಗೆ ಹಸ್ತಾಂತರಿಸಿದ್ದು, ಉಳಿದ ಹಣವನ್ನ ಫೆಬ್ರವರಿಯಲ್ಲಿ ನೀಡುವುದಾಗಿ ಹೇಳಿದ್ದಾರೆ. ಮುಖೇಶ್ ಅಂಬಾನಿ ಕುಟುಂಬದಿಂದ ಎರಡು ಪಾಯಿಂಟ್ ಐದು ಒಂದು ಕೋಟಿ ದೇಣಿಗೆ. ವಿದೇಶಗಳಿಂದ ರಾಮನಿಗೆ ಹರಿದು ಬಂತು ಎಂಟು ಕೋಟಿ ರೂಪಾಯಿ. ಸೋಮವಾರ ರಾಮಮಂದಿರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕುಟುಂಬ ಸಮೇತರಾಗಿ ಪಾಲ್ಗೊಂಡಿದ್ದ ಖ್ಯಾತ ಉದ್ಯಮಿ ಮುಖೇಶ್ ಅಂಬಾನಿ ರಾಮ ಮಂದಿರಕ್ಕೆ ಎರಡು ಪಾಯಿಂಟ್ ಐದು ಒಂದು ಕೋಟಿ ರೂಪಾಯಿ ದೇಣಿಗೆ ನೀಡಿದ್ದಾರೆ. ಇನ್ನು ಅಮೆರಿಕ, ಕೆನಡಾ, ಬ್ರಿಟನ್ ಸೇರಿದಂತೆ ವಿದೇಶಗಳಲ್ಲಿರುವ ಅನಿವಾಸಿ ಭಾರತೀಯರು, ರಾಮನ ಭಕ್ತರು ಎಂಟು ಕೋಟಿ ರೂಪಾಯಿಗೂ ಹೆಚ್ಚು ದೇಣಿಗೆಯನ್ನ ರಾಮ ಮಂದಿರಕ್ಕೆ ಸಮರ್ಪಿಸಿದ್ದಾರೆ. ಒಟ್ನಲ್ಲಿ ರಾಮ ಮಂದಿರಕ್ಕಾಗಿ ಭಕ್ತರು ನಿಸ್ವಾರ್ಥವಾಗಿ ದೇಣಿಗೆಯನ್ನ ನೀಡ್ತಿದ್ದಾರೆ. ಹೀಗಾಗಿ ಇವತ್ತು ಅಮೋಘ ಭವ್ಯ ರಾಮ ಮಂದಿರ ತಲೆ ಎತ್ತಿ ನಿಂತಿದೆ. Bureau report, T V nine.